ವಿದ್ಯಾರ್ಥಿಗಳೇ, ಏಳನೇ ತರಗತಿ ಗಣಿತ, ಅದರಲ್ಲಿ ನಾವು ಘಾತಾಂಕಗಳು ಮತ್ತು ಘಾತಗಳು ಅನ್ನೋ ಪಾಠದ ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದರ ಒಂದು, ಎರಡು ಮತ್ತು ಮೂರರ ಲೆಕ್ಕಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇ ಲೆಕ್ಕ, ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಎರಡರ ಘಾತ ಆರು ಮತ್ತು ಒಂಬತ್ತರ ಘಾತ ಮೂರು, ಎರಡು ಲೆಕ್ಕ ಮೊದಲನೇ ಪೇಜಲ್ಲಿದೆ. ಈಗ ಎರಡರ ಘಾತ ಆರು ಇದನ್ನು ಬಿಡಿಸ್ತಾ ಹೋಗೋಣ. ಎರಡರ ಘಾತ ಆರು ಅಂತಂದರೆ ಎರಡನ್ನು ಆರು ಸರಿ ಗುಣಿಸಲಾಗಿದೆ ಅಂತ. ಆಧಾರ ಸಂಖ್ಯೆ ಇದರಲ್ಲಿ ಎರಡು, ಘಾತ ಸೂಚಿ ಆರು, ಹಂಗಂದರೆ ಎರಡನ್ನು ಆರು ಸರಿ ಗುಣಿಸಲಾಗಿದೆ ಅಂತ. ಹಾಗಾಗಿ ನಾವು ಆರು ಸರಿ ಬರ್ಕೊಡೋಣ, ಹೌದಾ? ಈಗ ನಾಲ್ಕು ಸರಿ ಬರ್ಕೊಂಡಿದ್ದೀನಿ, ಇದೊಂದು ಐದು, ಇದೊಂದು ಆರು. ಈಗ ಗುಣಿಸ್ಕೊಂಬಿಡೋದು ಅಷ್ಟೆ. ಎರಡೆರಡಲೆ ನಾಲ್ಕು, ಇದು ಸಹ ಎರಡೆರಡಲೆ ನಾಲ್ಕು, ಇದು ಸಹ ಎರಡೆರಡಲೆ ನಾಲ್ಕು. ಡೈರೆಕ್ಟು ಗುಣಿಸ್ಕೋಬೋದು. ಈಗ ನಾಲ್ಕು ನಾಲ್ಕಲೆ ಹದಿನಾರು, ಹೌದಾ? ಹದಿನಾರು ನಾಲ್ಕಲೆ ಅರವತ್ತ್ನಾಲ್ಕು. ಸೊ ಹಾಗಾಗಿ ಇದ್ರ ಬೆಲೆ ಅರವತ್ತ್ನಾಲ್ಕು. ಇನ್ನು ಎರಡನೇ ಲೆಕ್ಕ ಒಂಬತ್ತರ ಘಾತ ಮೂರು ಅಂತ ಇದೆ. ಒಂಬತ್ತರ ಘಾತ ಮೂರು ಅಂತಂದರೆ ಒಂಬತ್ತನ್ನು ಮೂರು ಸರಿ ಗುಣಿಸಲಾಗಿದೆ ಅಂತ ಅರ್ಥ. ಸೊ ಈಗ ಒಂಬೊಂಬತ್ತಲೆ ಎಂಬತ್ತೊಂದು ಇಂಟು ಒಂಬತ್ತು. ಈಗ ಎಂಬತ್ತೊಂದನ್ನು ಒಂಬತ್ತರಿಂದ ಗುಣಿಸೋಣ. ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೆಂಟಲೆ ಎಪ್ಪತ್ತ ಎರಡು. ಸೊ ಅಲ್ಲಿಗೆ ಏಳ್ನೂರ ಇಪ್ಪತ್ತೊಂಬತ್ತು ಬರುತ್ತೆ ಇದ್ರ ಉತ್ತರ. ಇನ್ನು ಮೂರನೇ ಲೆಕ್ಕ ಹನ್ನೊಂದು ಸ್ಕ್ವಯರ್. ಹನ್ನೊಂದು ಸ್ಕ್ವಯರ್ ಅಂತಂದರೆ ಹನ್ನೊಂದನ್ನು ಎರಡು ಸರಿ ಗುಣಿಸಲಾಗಿದೆ ಅಂತ. ಹನ್ನೊಂದು ಹನ್ನೊಂದಲೇ. ಸೊ ನಮಗೆ ಗೊತ್ತಿದೆ ಹನ್ನೊಂದು ಹನ್ನೊಂದಲೇ ನೂರ ಇಪ್ಪತ್ತೊಂದು, ಅಥವಾ ನೀವು ಒಂದರಿಂದನೂ ಮಾಡ್ಕೊಳ್ತಾ ಇದನ್ನು ಮಾಡ್ಬೋದು. ಇನ್ನು ಐದರ ಘಾತ ನಾಲ್ಕು ಅಂತ ಇದೆ. ಐದರ ಘಾತ ನಾಲ್ಕು ಅಂತಂದರೆ ಐದನ್ನು ನಾಲ್ಕು ಸರಿ ಗುಣಿಸಲಾಗಿದೆ ಅಂತ ಅರ್ಥ. ಐದು ಇಂಟು ಐದು ಇಂಟು ಐದು ಇಂಟು ಐದು. ಈಗ ನೋಡಿ, ಐದೈದಲೆ ಇಪ್ಪತ್ತೈದು ಇಂಟು ಐದೈದಲೆ ಇಪ್ಪತ್ತೈದು. ಈಗ ಇಪ್ಪತ್ತೈದು ಐದಲೆ, ಹೌದಾ? ಇಪ್ಪತ್ತೈದು ಐದಲೆ ಆರುನೂರ ಇಪ್ಪತ್ತೈದು ಆಗುತ್ತೆ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಸೈಡಿಗೆ ಐದರಿಂದನೂ ಸಹ ಮಾಡ್ಕೊಳ್ತಾ ಹೋಗ್ಬೋದು. ಇಲ್ಲಿ ಐದರಿಂದ ಮಾಡ್ಕೊಳ್ತಾ ಹೋಗೋಣ. ನೋಡಿ, ಐದೈದು ಇಪ್ಪತ್ತೈದಕ್ಕೆ ಐದು ದಶಕ ಎರಡು, ಐದೆರಡಲೆ ಹತ್ತು, ಎರಡು ಹನ್ನೆರಡು, ಬಿಡಿ ಸ್ಥಾನನ ಬಿಡ್ತೀನಿ, ಹೌದಾ? ಐದು ಎರಡಲೆ ಹತ್ತಕ್ಕೆ ಸೊನ್ನೆ ದಶಕ ಒಂದು, ಎರಡು ಎರಡಲೆ ನಾಲ್ಕು ಒಂದು ಐದು. ಸೊ ಅಲ್ಲಿಗೆ ಐದು ಎರಡು ಐದು ಒಂದು ಆರು, ಆರುನೂರ ಇಪ್ಪತ್ತೈದು. ಅಲ್ಲಿಗೆ ಇಪ್ಪತ್ತೈದು ಇಪ್ಪತ್ತೈದಲೆ ಆರುನೂರ ಇಪ್ಪತ್ತೈದು ಇದ್ರ ಉತ್ತರ ಬರುತ್ತೆ. ಮುಂದಿನವುಗಳನ್ನು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಇದು ಏನು ಮೊದಲನೇ ಲೆಕ್ಕದಲ್ಲಿ ಮಾಡಿದ್ವಲ್ಲ ಅದರ ರಿವರ್ಸ್ ರೂಪ ಅಷ್ಟೇ, ತುಂಬ ಸುಲಭ ಇದು. ಇಲ್ಲಿ ಆರು ಅನ್ನೋದು ಎಷ್ಟಿದೆ? ಒಂದು ಎರಡು ಮೂರು ನಾಲ್ಕು. ಸೊ ಹಾಗಾಗಿ ಆರರ ಘಾತ ನಾಲ್ಕು ಅಂತ ಅಷ್ಟೇ. ಆಧಾರ ಸಂಖ್ಯೆ ಅಂತ ಕರೀತಾರೆ ಇವನ್ನ. ಇವು ಎಷ್ಟು ಸರಿ ಬಂದಿದೆ? ನಾಲ್ಕು ಸರಿ ಗುಣಿಸಿದ್ದಾರೆ, ಹಂಗಾಗಿ ಆರರ ಘಾತ ನಾಲ್ಕು ಅಂತ ಬರೆದ್ಬಿಟ್ರೆ ಮುಗಿದ್ಬಿಡುತ್ತೆ ಇದು.
ಅದೇ ರೀತಿ ಇದನ್ನು ನೀವೇ ಮಾಡ್ಬೋದು. ಟಿ ಇಂಟು ಟಿ ಅಂತ ಇದೆ, ಹೌದಾ? ಟಿ ಇಂಟು ಟಿ ಅಂದರೆ ಟಿ ಅನ್ನೋ ಎಷ್ಟಿದ್ದಾವೆ? ಟಿ ಅನ್ನೋ ಎರಡು, ಅಲ್ಲಿಗೆ ಟಿ ಸ್ಕ್ವಯರ್ ಅಥವಾ ಟಿ ಘಾತ ಎರಡು ಅಂತ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ. ಇನ್ನು ಮೂರನೇ ಲೆಕ್ಕ B into B into B into B. ಈ ಬಿ ಅನ್ನೋ ಎಷ್ಟು ಸರಿ ಇದ್ದಾವೆ? ಬಿ ಅನ್ನೋ ನಾಲ್ಕು ಸರಿ ಇದ್ದಾವೆ. ಹಾಗಾಗಿ ಬಿ ಘಾತ ನಾಲ್ಕು ಅಂತ ಬರೆದ್ರೆ ಮುಗಿದೋಗುತ್ತೆ. ಇನ್ನು ನಾಲ್ಕನೇ ಲೆಕ್ಕ, ಇಲ್ಲಿ ಐದು ಇಂಟು ಐದು ಇಂಟು ಏಳು ಇಂಟು ಏಳು ಇಂಟು ಏಳು ಅಂತ ಇದೆ. ಅಂದರೆ ಐದು ಅನ್ನೋದು ಎಷ್ಟು ಸರಿ ಇದೆ? ಐದು ಅನ್ನೋ ಎರಡು ಇದಾವೆ, ಅಲ್ಲಿಗೆ ಐದು ಸ್ಕ್ವಯರ್ ಅಂತ ಬರಿತೀವಿ. ಇನ್ನು ಏಳು ಅನ್ನೋ ಎಷ್ಟಿದ್ದಾವೆ? ಏಳು ಅನ್ನೋ ಮೂರು ಇದ್ದಾವೆ, ಅಲ್ಲಿಗೆ ಏಳು ಕ್ಯೂಬ್ ಅಥವಾ ಐದರ ಘಾತ ಎರಡು ಇಂಟು ಏಳರ ಘಾತ ಮೂರು ಅಂತ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ. ಇನ್ನು ಐದನೇ ಲೆಕ್ಕ ಎರಡು ಇಂಟು ಎರಡು ಇಂಟು ಎ ಇಂಟು ಎ ಅಂತ ಇದೆ. ಅಂದರೆ ಎರಡನ್ನು ಎಷ್ಟಿದ್ದಾವೆ? ಎರಡು ಇದಾವೆ, ಅಲ್ಲಿಗೆ ಎರಡು ಸ್ಕ್ವಯರ್ ಅಥವಾ ಎರಡರ ಘಾತ ಎರಡು ಅಂತ. ಎ ಇಂಟು ಎ ಅಂದರೆ ಎ ಅನ್ನೋ ಎರಡು ಇದಾವೆ, ಅಲ್ಲಿಗೆ ಎ ಸ್ಕ್ವಯರ್ ಅಥವಾ ಎ ಘಾತ ಎರಡು ಅಂತ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ. ಇನ್ನು ಆರನೇ ಲೆಕ್ಕ A into A into A C into C into C C into D. ಅಂದರೆ ಎ ಅನ್ನೋ ಎಷ್ಟಿದ್ದಾವೆ? ಒಂದು ಎರಡು ಮೂರು. ಸೊ ಎ ಅನ್ನೋ ಮೂರು, ಅಲ್ಲಿಗೆ ಎ ಕ್ಯೂಬ್ ಅಥವಾ ಎ ಘಾತ ಮೂರು. ಇನ್ನು ಸಿ ಅನ್ನೋ ಒಂದು ಎರಡು ಮೂರು ನಾಲ್ಕು, ಸಿ ಘಾತ ನಾಲ್ಕು, C to the power of four into D. D ಅನ್ನೋದು ಎಷ್ಟಿದೆ? ಒಂದೇ ಇದೆ, ಹಂಗಾಗಿ ಡಿ ಅದು ಘಾತ ಒಂದು ಅಂತ ಬರೆದ್ರೂ ನಡೆಯುತ್ತೆ ಅಥವಾ ಹಂಗೆ ಇಟ್ಟರು ನಡೆಯುತ್ತೆ. ಅಲ್ಲಿಗೆ ಎ ಕ್ಯೂಬ್ ಸಿ ಘಾತ ನಾಲ್ಕು ಡಿ ಇಷ್ಟು ಬರೆದ್ರೆ ಸಾಕು. ಮೂರನೇ ಲೆಕ್ಕ, ಮುಂದೆ ನೀಡಿರುವ ಪ್ರತಿ ಸಂಖ್ಯೆಯನ್ನು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಕೊಟ್ಟಿದ್ದಾರೆ. ಇದನ್ನು ನಾವು ಅಪವರ್ತನ ವಿಧಾನದಲ್ಲಿ ಮಾಡ್ಕೊಳ್ತಾ ಹೋಗಬೇಕು. ಮೊದಲನೇ ಲೆಕ್ಕ ಐನೂರ ಹನ್ನೆರಡಿದೆ. ಈ ಐನೂರ ಹನ್ನೆರಡನ್ನು ನಾವು ಎರಡರಿಂದ ಅಪವರ್ತನ ಮಾಡ್ಕೊಳ್ತಾ ಹೋಗೋಣ. ನೋಡಿ, ಎರಡು ಎರಡಲೆ ನಾಲ್ಕು, ಹೌದಾ? ಒಂದು ಉಳಿತು ಹನ್ನೊಂದಾಯಿತು. ಎರಡು ಐದಲೆ ಹತ್ತು, ಒಂದಲ್ಲೋಯ್ತು, ಎರಡು ಆರಲೆ ಹನ್ನೆರಡು, ಹೌದಾ? ಈಗ ಮತ್ತೆ ನೋಡಿ, ಎರಡು ಒಂದಲೆ ಎರಡು ಎರಡಲೆ ನಾಲ್ಕಾಯಿತು, ಇಲ್ಲಿ ಹದಿನಾರು ಆಯಿತು, ಎರಡು ಎಂಟ್ಲೆ ಹದಿನಾರು. ಈಗ ಮತ್ತೆ ಎರಡರಿಂದ ಮಾಡೋಣ. ಎರಡು ಆರ್ಲೆ ಹನ್ನೆರಡು, ಎರಡು ನಾಲ್ಕಲೆ ಎಂಟು, ಮತ್ತೆ ಎರಡರಿಂದ ಮಾಡ್ತೀನಿ, ಎರಡು ಮೂರಲೆ ಎರಡು ಎರಡಲೆ, ಮತ್ತೆ ಎರಡರಿಂದ ಎರಡು ಒಂದಲೆ, ಹೌದಾ? ಎರಡಲ್ಲೋಯ್ತು, ಅಲ್ಲಿಗೆ ಹನ್ನೆರಡು ಆಯ್ತು. ಇದು ಎರಡು ಆರ್ಲೆ ಹನ್ನೆರಡು, ಇದು ಎರಡು ಎಂಟ್ಲೆ ಹದಿನಾರು, ಎರಡು ನಾಲ್ಕಲೆ ಎಂಟು, ಎರಡು ಎರಡಲೆ. ಸೊ ಅಂದರೆ ಐನೂರ ಹನ್ನೆರಡು ಅಂದರೆ ಎರಡನ್ನು ಎಷ್ಟು ಸರಿ ಬಂದಿದೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಎರಡನ್ನೋದು ಒಂಬತ್ತು ಸರಿ. ಹಾಗಾಗಿ ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು, ಅಲ್ಲಿ ಮೂರು ಮೂರು ಆರು ಏಳು, ಇದೊಂದು ಒಂಬತ್ತು. ನೋಡಿ ಒಂಬತ್ತು ಆಯ್ತಲ್ವಾ? ಸೊ ಹಾಗಾಗಿ ಐನೂರ ಹನ್ನೆರಡು is equal to ಎರಡರ ಘಾತ ಒಂಬತ್ತು ಅಂತ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ. ಎರಡರ ಘಾತ ಒಂಬತ್ತು.
ಈಗ ಅದೇ ರೀತಿ ಮುಂದಿನ ಲೆಕ್ಕ ಮಾಡೋಣ. ಯಾವುದು ಮುಂದಿನ ಲೆಕ್ಕ? ಮುನ್ನೂರ ನಲವತ್ತ್ಮೂರು ಅಂತ ಇದೆ. ಮುನ್ನೂರ ನಲವತ್ತ ಮೂರು ಮುನ್ನೂರ ನಲವತ್ತ್ಮೂರು ಈಗ ಎರಡರಿಂದ ಭಾಗ ಆಗಲ್ಲ. ಕಾರಣ ಯಾಕೆ ಅಂತಂದರೆ ಇಲ್ಲಿ ಬೆಸ ಸಂಖ್ಯೆ ಇದೆ. ಇದು ಯಾವುದರಿಂದ ಮೂರರಿಂದ ಹೋಗುತ್ತಾ ಚೆಕ್ ಮಾಡೋಣ. ಮೂರರಿಂದ ಹೋಗಲಿಲ್ಲ ಅಂತಂದರೆ ನಾವು ಏಳರಿಂದ ಟ್ರೈ ಮಾಡೋಣ. ನೋಡಿ, ಮೂರ ಒಂದಲೇ ಮೂರು, ನೆಕ್ಸ್ಟು ಮತ್ತೆ ಮೂರ ಒಂದಲೇ ಮೂರು, ಹದಿಮೂರು ಹೋಗೋದಿಲ್ಲ. ಸೊ ಹಂಗಾಗಿ ಏಳರಿಂದ ಟ್ರೈ ಮಾಡೋಣ. ಏಳರಿಂದ ಹೋಗುತ್ತೆ ಅಂದ್ಕೊಂಡಿದ್ದೀನಿ. ಈಗ ನೋಡಿ, ಏಳು ನಾಲ್ಕಲೆ ಇಪ್ಪತ್ತೆಂಟು, ಏಳು ನಾಲ್ಕಲೆ ಇಪ್ಪತ್ತ ಎಂಟು, ಇಪ್ಪತ್ತೆಂಟು ಆದರೆ ಎಷ್ಟು ಉಳೀತು? ಮೂವತ್ತ್ನಾಲ್ಕರಾಗ ಇಪ್ಪತ್ತೆಂಟು ಹೋದರೆ ಆರು ಉಳೀತು, ಅಲ್ಲಿಗೆ ಅರವತ್ತ್ಮೂರು ಆಯಿತು. ನೆಕ್ಸ್ಟು ಏಳು ಒಂಬತ್ತಲೆ ಅರವತ್ತ್ಮೂರು ಆಗುತ್ತೆ. ಇದು ಇದು ನಲ್ ನಲ್ವತ್ತೊಂಬತ್ತಾಯಿತು. ಮತ್ತು ಏಳರಿಂದ ನೋಡ್ರೆ ಸಿಂಪಲಾಗಿ ಹೋಗುತ್ತೆ, ಏಳು ಏಳಲೆ ನಲ್ವತ್ತೊಂಬತ್ತು. ಸೊ ಹಂಗಾಗಿ ಮುನ್ನೂರ ನಲವತ್ತ್ಮೂರು ಅಂತಂದರೆ ಎಷ್ಟು? ಏಳನ್ನು ಎಷ್ಟಿದ್ದಾವೆ? ಮೂರು ಸರಿ ಗುಣಿಸಲಾಗಿದೆ. ಸೊ ಹಾಗಾಗಿ ಮುನ್ನೂರ ನಲವತ್ತ್ಮೂರು is equal to ಏಳರ ಘಾತ ಮೂರು ಅಂತ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ. ಇನ್ನು ನಾಲ್ಕನೇ ಲೆಕ್ಕ ಏಳ್ನೂರ ಎಪ್ ಇಪ್ಪತ್ತೊಂಬತ್ತು ಅಂತ ಇದೆ. ಈ ಏಳ್ನೂರ ಇಪ್ಪತ್ತೊಂಬತ್ತು ಏನಿದೆ ಇದು ಮೂರರಿಂದ ಹೋಗುತ್ತಾ ಚೆಕ್ ಮಾಡೋಣ. ಮೂರರಿಂದ ಮಾಡ್ಕೊಳ್ತಾ ಹೋಗ್ತೀನಿ. ಮೂರು ಎರಡ್ಲ ಆರು, ಹ್ಞೂ ಹೋಗುತ್ತೆ, ಮೂರರಿಂದ ಹೋಗುತ್ತೆ ನೋಡಿ. ಮೂರು ಎರಡ್ಲ ಆರು, ಏಳರಲ್ಲಿ ಆರು ಹೋದರೆ ಒಂದು ಉಳಿಯುತ್ತೆ, ಹನ್ನೆರಡು ಆಯ್ತು ಇದು. ಮೂರು ನಾಲ್ಕಲೆ ಹನ್ನೆರಡು, ಹೌದಾ? ನೆಕ್ಸ್ಟು ಮೂರು ಮೂರಲೆ ಒಂಬತ್ತು, ಮತ್ತೆ ಇದು ಮೂರರಿಂದ ಹೋಗುತ್ತೆ ನೋಡಿರಿ. ಮೂರು ಎಂಟ್ಲು ಇಪ್ಪತ್ತ್ನಾಲ್ಕು, ಕರೆಕ್ಟಾ? ಮೂರು ಒಂದಲೇ ಮೂರು, ಮತ್ತೆ ಮೂರಿಂದ ಹೋಗುತ್ತೆ ಇದು. ಮೂರು ಎರಡಲೆ ಆರು, ಹೌದಾ? ಎಂಟರಲ್ಲಿ ಆರು ಹೋದರೆ ಎರಡು ಉಳಿತು, ಇಪ್ಪತ್ತೊಂದು ಆಯಿತು. ಮೂರು ಏಳು ಇಪ್ಪತ್ತೊಂದು, ಇದು ನೋಡಿ. ಮತ್ತು ಮೂರು ಒಂಬತ್ತಲೆ ಇಪ್ಪತ್ತೇಳು, ಮತ್ತು ಮೂರು ಮೂರಲೆ. ಸೊ ಅಲ್ಲಿಗೆ ಏಳ್ನೂರ ಇಪ್ಪತ್ತೊಂಬತ್ತು ಅಂದರೆ ಮೂರನ್ನು ಹೆಸರಿ ಬಂದಿದೆ ನೋಡಿ. ಒಂದು ಎರಡು ಮೂರು ನಾಲ್ಕು ಐದು ಆರು, ಅಲ್ಲಿಗೆ ಮೂರನ್ನು ಹೆಸರಿ ಗುಣಿಸಲಾಗಿದೆ, ಆರು ಸರಿ ಗುಣಿಸಲಾಗಿದೆ. ಮೂರು ಇಂಟು ಮೂರು ಇಂಟು ಮೂರು ಇಂಟು ಮೂರು, ಅಲ್ಲಿಗೆ ಏಳ್ನೂರ ಇಪ್ಪತ್ತೊಂಬತ್ತು is equal to ಮೂರನ್ನು ಆರು ಸರಿ ಗುಣಿಸಲಾಗಿದೆ, ಅಲ್ಲಿಗೆ ಮೂರರ ಘಾತ ಆರು ಅನ್ನೋದು ಇದು ಉತ್ತರ. ನೆಕ್ಸ್ಟು ಲೆಕ್ಕ, ಕೊನೆಯ ಲೆಕ್ಕ ಮೂರು ಸಾವಿರದ ನೂರ ಇಪ್ಪತ್ತೈದು. ಮೂರು ಸಾವಿರದ ನೂರ ಇಪ್ಪತ್ತೈದು ಕೊನೆಯ ಸಂಖ್ಯೆ ಐದಿರೋದ್ರಿಂದ ಇದು ಐದರಿಂದ ಭಾಗ ಆಗತ್ತೆ ಅಂತ ಸುಲಭವಾಗಿ. ಹಾಗಾಗಿ ಐದು ಆರಲೆ ಮೂವತ್ತು, ಒಂದು ಉಳಿತು, ಹನ್ನೆರಡು ಆಯಿತು. ಐದು ಎರಡಲೆ ಹತ್ತು, ಹನ್ನೆರಡರಲ್ಲಿ ಹತ್ತು ಹೋದರೆ ಎರಡು ಉಳಿತು, ಇಪ್ಪತ್ತೈದು ಆಯಿತು. ಐದು ಐದಲೆ ಇಪ್ಪತ್ತೈದು, ಮತ್ತೆ ಇದು ಐದರಿಂದ ಹೋಗುತ್ತೆ ನೋಡಿ. ಐದು ಒಂದಲೆ ಐದು, ಒಂದಲ್ಲ ಆಯಿತು, ಹನ್ನೆರಡು ಆಯಿತು. ಐದು ಎರಡಲೆ ಹತ್ತು, ಮತ್ತೆ ಎರಡು ಉಳಿತು, ಇಪ್ಪತ್ತೈದು ಆಯಿತು. ಐದು ಐದಲೆ ಇಪ್ಪತ್ತೈದು, ಇದು ಮತ್ತೆ ಐದರಿಂದ ಐದೆರಡಲೆ ಹತ್ತು, ಹನ್ನೆರಡರಲ್ಲಿ ಹತ್ತು ಹೋದರೆ ಎರಡು, ಇಪ್ಪತ್ತೈದು ಆಯಿತು. ಐದು ಐದು ಇಪ್ಪತ್ತೈದು, ಮತ್ತು ಇದು ಐದು ಐದು ಇಪ್ಪತ್ತೈದು. ಸೊ ಅಲ್ಲಿಗೆ ಮೂರು ಸಾವಿರದ ನೂರ ಇಪ್ಪತ್ತೈದು is equal to ಐದು ಇಂಟು ಐದು ಇಂಟು ಐದು ಇಂಟು ಐದು, ಅಲ್ಲಿಗೆ ಮೂರು ಸಾವಿರದ ನೂರ ಇಪ್ಪತ್ತೈದು is equal to ಐದರ ಘಾತ ನಾಲ್ಕು ಅನ್ನೋದು ಇದರ ಉತ್ತರ ಆಗಿದೆ.